ಮಕ್ಕಳೇ, ಇವತ್ತು ನಾವು ವಿದ್ಯಾಪ್ರವೇಶದ ಮೂರನೇ ದಿನ ಸ್ಟ್ಯಾಚ್ಯೂ ಆಟವನ್ನು ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಆ ಆಟದ ನಿಯಮಗಳು ಏನೇನಿದಾವೆ ಅಂತ ನಿಮಗೆ ನಾನು ಹೇಳ್ತೀನಿ. ಅದ್ರ ತಕ್ಕಂತೆ ಆಟ ನೀವು ಆಡ್ರಿ, ಅದ್ರ ಫಲಿತಾಂಶವನ್ನು ನಾನು ನೀಡ್ತೀನಿ ನಿಮಗೆ. ಓಕೆನಾ? ಹಾಂ. ವಿದ್ಯಾಪ್ರವೇಶದ ಮೂರನೇ ದಿನದ ಆಟ ಸ್ಟ್ಯಾಚ್ಯೂ ಆಟ ಅಂತ. ನಾನು ಈ ಮೊಬೈಲಲ್ಲಿ ಒಂದು ಸಂಗೀತವನ್ನು ಹಾಕ್ತೀನಿ. ಆ ಸಂಗೀತ ಬಂದಾಗ ನೀವು ನೃತ್ಯ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು. ಅರ್ಥ ಆಯ್ತಾ? ಡ್ಯಾನ್ಸ್ ಮಾಡ್ತಾ ಇರ್ಬೇಕು. ಸಂಗೀತವನ್ನು ಯಾವಾಗ ಆಫ್ ಮಾಡ್ತೀನೋ ಆಗ ನೀವು ನಿಲ್ಬೇಕು, ಸ್ಟ್ಯಾಚ್ಯೂ ಥರ ನಿಲ್ಬೇಕು. ಸ್ಟ್ಯಾಚ್ಯೂ ಅಂದ್ರೆ ಏನು? ವಿಗ್ರಹ. ವಿಗ್ರಹ ಹೆಂಗ್ ನಿಂತಿರುತ್ತೆ? ಮಳೆಯನ್ನ ಬರಲಿ, ಚಳಿಯನ್ನ ಬರಲಿ, ಗಾಳಿ ಆದ್ರೂ ಆಗಲಿ, ಏನೇ ಆದ್ರೂ ಕೂಡ ಅದು ಹೇಗೆ ನಿಂತಿರುತ್ತೆ? ಅಲಗಾಡ್ದಂಗೆ ನಿಂತಿರುತ್ತೆ. ಹೌದಾ? ಆ ರೀತಿ ನೀವು ಅಲಗಾಡದೆ ನಿಂತಿರ್ಬೇಕು. ಯಾರಾದ್ರೂ ಅಲಗಾಡಿದಿರಪ್ಪ ಅಂತಂದ್ರೆ ಅವ್ರನ್ನ ಔಟ್ ಅಂತ ಹೇಳ್ತೀನಿ. ಅವರು ಅಲಗಾಡಿದ ತಕ್ಷಣ ಏನ್ ಹೇಳ್ಬೇಕು? ಔಟ್ ಅಂದ ತಕ್ಷಣ ಅವ್ರ ಮುಂದೆ ಬಂದು ಗುಡ್ ಮಾರ್ನಿಂಗ್, ನನ್ನ ಹೆಸರು, ತಮ್ಮ ಹೆಸರು ಹೇಳ್ಕೊಂಡು ಔಟ್ ಆಗಿ ಹೊರಗಡೆ ಹೋಗ್ಬೇಕು. ಅರ್ಥ ಆಯ್ತಾ? ಓಕೆನಾ? ಅರ್ಥ ಆಯ್ತಾ? ಔಟ್ ಆದವರು ಬಂದು ಗುಡ್ ಮಾರ್ನಿಂಗ್ ಅಂತ ಹೇಳಿ ತಮ್ಮ ಹೆಸರು ಹೇಳಿ ಹೊರಗಡೆ ಹೋಗ್ಬೇಕು. ಮಿಕ್ಕಿದ್ದರು ಮತ್ತೆ ನಾನು ಸಂಗೀತ ಆಗುತ್ತೆ, ಆ ಸಂಗೀತಕ್ಕೆ ತಕ್ಕಂತೆ ನೀವು ನೃತ್ಯ ಮಾಡಬೇಕು. ನೃತ್ಯ ಮಾಡಿ ನಾನು ಸಂಗೀತವನ್ನು ನಿಲ್ಲಿಸಿದ ತಕ್ಷಣ ಮತ್ತೆ ಸ್ಟ್ಯಾಚು ಮಾಡಬೇಕು. ಮತ್ತೆ ಅಲುಗಾಡಿದವರು ಔಟ್ ಆಗ್ತಾರೆ, ಅವ್ರು ಬಂದು ಗುಡ್ ಮಾರ್ನಿಂಗ್ ಹೇಳಿ ಅವ್ರ ಹೆಸರು ಹೇಳಿ ಹೊರಗಡೆ ಹೋಗ್ಬೇಕು. ಓಕೆನಾ? ಸ್ಟಾರ್ಟ್ ಮಾಡೋಣ ಈಗ. ಮ್ಯೂಸಿಕ್ ಹಾಕೋಣ. ರೆಡಿ? 1 2 3 ಸ್ಟಾರ್ಟ್. ಕುಣಿಯೋ. ಗೋಡೆ ಬಿಟ್ಟು ಅಲಗಾಡಂಗಿಲ್ಲ, ಅಲಗಾಡಂಗಿಲ್ಲ, ನಗಂಗಿಲ್ಲ, ಗೋಡೆ ಬೀಳಂಗಿಲ್ಲ, ಗೋಡೆ ಬೀಳಂಗಿಲ್ಲ. ಸರ್ಕೊಳ್ಳಿ ಆ ಕಡೆ.
ಕರೆಕ್ಟು ಸಾವಧಾನವಾಗಿ ನಿಂತ್ಕೊಳ್ಳೋದಲ್ಲ, ಹಿಂಗೆ ಡ್ಯಾನ್ಸ್ ಆಡ್ತಿರ್ತೀರ, ಹಿಂಗೆ ಬಂದಿರುತ್ತೆ, ಹಿಂಗೆ ನಿಂತ್ಕೋಬೇಕು. ಹಿಂಗಾದ್ರೆ ಆರಾಮಾಗಿ ನಿಲ್ತೀರಿ ನೀವು. ಅರ್ಥ ಆಯ್ತಾ? ಹಾಂ ಹಾಂ, ಹೆಂಗ್ ಕುಣಿತಿರ್ತೀರ ಹಂಗೆ ನಿಂತ್ಕೋಬೇಕು. ಔಟ್, ನೀನು ಬಾ. ಔಟ್, ಬಾ ಈ ಕಡೆ ಬಾ. ಈಗ ನೀನೇನು ಹೇಳ್ಬೇಕು ಅವ್ರಿಗೆ ಹೇಳು ಎಲ್ಲರಿಗೆ ಕೈ ಮುಗಿದು ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು.
Good morning.
ನನ್ನ ಹೆಸರು ಹೇಳು.
ನನ್ನ ಹೆಸರು
ನೇತ್ರಬಾಯಿ.
ನೇತ್ರಬಾಯಿ.
ವೆರಿ ಗುಡ್, ನೀನು ಔಟ್, ಆ ಕಡೆ ಇರ್ಬೋದು. ಈಗ ನಿಮಗೆ ಸ್ಟಾರ್ಟ್.
<laughs>
ಕುಣಿಯೋ, ನೀನು ಆಡಲ್ಲ, ಆ ಕಡೆ ಹೋಗ್ಬಿಟ್ಟಿಲ್ಲ. ಬಾ ಬಾರ. ಅಲಗಡಿ ನಕ್ಕಿದಲ್ಲ, ಅಲಗಾಡಿದಂಗೆ ಅದು. ಬಾ, ಔಟ್. ಮುಗೀತು. ಹಿಂಗೆ ಹಿಂಗೆ ಶೇಕ್ ಮಾಡಿ ಕೈ ಕಟ್ಟ.
ಇಲ್ಲ ಸರ್.
ಹಾಂ, ಗುಡ್ ಮಾರ್ನಿಂಗ್ ಮೊದಲು.
ನನ್ನ ಹೆಸರು ವದನ್. ಗುಡ್ ಮಾರ್ನಿಂಗ್. ನನ್ನ ಹೆಸರು ವದನ್ ರಾಠೋಡ್.
ಹಾಂ, ಇದು ಸ್ಟ್ಯಾಚ್ಯೂ ಆಟ.
Yes sir.
ಹಾಂ, ಮುಂದೆ ಹಿಂಗೆ ಕಂಟಿನ್ಯೂಸ್ ಆಗಿ ಗೆಲ್ಲೋವರೆಗೂ, ಯಾರಾದರೂ ಒಬ್ರು ಗೆಲ್ಲೋವರೆಗೂ ಆಟ ಆಡ್ತಕ್ಕಂಥದ್ದು.
ಜತ್ವಿ
ಮೊದಲನೇದಾಗಿ ಪ್ರಥಮ ಬಂದವರಿಗೆ ಅವರಿಗೆ ಪ್ರಥಮ ಸ್ಥಾನ ಸಿಗುತ್ತೆ.
ಈ ಅಡ್ನಾಡಿ ಬಂದಾರಿ.
ಎರಡನೇದಾಗಿ ಇದ್ದವರಿಗೆ ಅವ್ರಿಗೆ ದ್ವಿತೀಯ ಸ್ಥಾನ ಸಿಗುತ್ತೆ. ಓಕೆನಾ? ಚೆನ್ನಾಗೈತೆ ಆಟ?
Yes sir.
Okay, done. ಬನ್ನಿ.
ಬಿಗಾ ಬಟ್ಲೆ.